ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮಂತ್ರದಿಂದ ಮಾವಿನಕಾಯಿ ಉದುರುತ್ತಾ ಅನ್ನೋದು ಎಲ್ಲರ ಪ್ರಶ್ನೆ ಇರುತ್ತೆ. ನೀವು ಯಾರು ಮೊದಲಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ, ನಮ್ಮ ಚಾನೆಲ್ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಕಾಣುವಂಥ ಬೆಲ್ ಐಕಾನ್ ಒತ್ತಿ ನಾವು ಮಾಡುವಂಥ ವಿಡಿಯೋ ಮೊದಲಿಗೆ ನಿಮ್ಮ ಕೈ ಸೇರುತ್ತೆ ಅಂತ ಹೇಳ್ತಾ, ನಾನು ನನ್ನ ಒಂದು ಮೂವತ್ತು ವರ್ಷದ ಜ್ಯೋತಿಷ ಅನುಭವದಲ್ಲಿ ಯಾವುದೇ ರೀತಿಯಾದ ಲಕ್ಷ ಲಕ್ಷ ಖರ್ಚಿಲ್ಲದೆ ಬರುವಂತಹ ಜನರಿಗೆ ಕೇವಲ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಅನೇಕ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡಂತಹ ಉದಾಹರಣೆಗಳು ಸಾವಿರಾರು ನನ್ನ ಬಳಿಯಲ್ಲಿದೆ. ಸಾವಿರಾರು ಜನರನ್ನ ನಾನು ನೋಡಿದ್ದೀನಿ. ಗುರುಗಳೇ, ನಾನು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ, ಹತ್ತು ಲಕ್ಷ ಕೇಳಿದ್ರು, ಹದಿಮೂರು ಲಕ್ಷ ಕೇಳಿದ್ರು, ಹದಿನೈದು ಲಕ್ಷ ಕೇಳಿದ್ರು. ಈ ರೀತಿ ಲಕ್ಷ ಲಕ್ಷ ಕೇಳಿ ಪೂಜೆಯನ್ನು ಮಾಡಿಸ್ಕೊಂಡು ಕೊನೆಗೆ ನನ್ನ ಹತ್ರ ಬಂದು ಕೇವಲ ಮಂತ್ರವನ್ನು ಪಠನೆ ಮಾಡಿ ತಮ್ಮ ತಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡಂತಹ ಉದಾಹರಣೆಗಳು ಅದೆಷ್ಟೋ ನೋಡಿ. ಜ್ಯೋತಿಷ್ಯದಲ್ಲಿ ಬರೀ ಆಡಂಬರ ಖರ್ಚಿಂದಲೇ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದಾದರೆ ನನ್ನ ಒಂದು ತಿಳುವಳಿಕೆಗೆ ಬಂದಂಥದ್ದು ಖಂಡಿತ ಆಡಂಬರದ ಪೂಜೆಗಳಿಂದ ಪರಿಹಾರ ಆಗುವಂಥ ಒಂದು ಲಕ್ಷಣಗಳು ನಾನೆಲ್ಲೋ ಜನರಲ್ಲಿ ನೋಡಿಲ್ಲ. ನನ್ನ ಹತ್ರ ಬರುವಂಥ ಜನರಿಗೆ ನಾನು ಕೊಡುವಂಥದ್ದು ಕೇವಲ ಮಂತ್ರಗಳನ್ನು ಮಾತ್ರ. ಅದು ಮೀರಿ ಹೋದರೆ ಒಂದು ಉಂಗುರವನ್ನು ಹಾಕ್ಕೊಳ್ಳೋಕೆ ಅಂತ ಹೇಳಿರ್ತೀನಿ ನಾನು. ಅದೇ ರೀತಿಯಾಗಿ ಹಾಗೆ ಒಬ್ಬರು ಬಾಗಲಕೋಟೆಯಿಂದ ಶ್ರೀ ಸ್ಕಂದ ಆಸ್ಟ್ರೋ ಸೆಂಟರ್ಗೆ ಜ್ಯೋತಿಷ್ಯವನ್ನು ಕೇಳಕ್ಕೆ ಬರ್ತಾರೆ ಕಳೆದ ಎರಡು ಎರಡೂವರೆ ವರ್ಷಗಳ ಹಿಂದೆ. ಅವರು ಬಂದ ತಕ್ಷಣ ಅವರಲ್ಲಿರುವಂಥ ಒಂದು ಬಡತನ, ಆ ಒಂದು ಕಷ್ಟದ ಸಮಸ್ಯೆ ಮತ್ತು ಅವರಲ್ಲಿದ್ದಂಥ ಒಂದು ಭಾವನೆ ನೋಡಿದ್ರೆ ಪಾಪ ಅವ್ರ ಹತ್ರ ಹಣ ಇಲ್ಲ ಅನ್ನಿಸ್ತು. ಅದರಿಂದ ನಾನು ಹಣವನ್ನು ಸಹ ಅವ್ರ ಹತ್ರ ನಾನು ತಗೊಳ್ಳಿಲ್ಲ. ಆ ಬಾಗಲಕೋಟೆಯಿಂದ ಅಂತ ಬಂದ ವ್ಯಕ್ತಿಗೆ ನೀವು ಬಂದಂಥ ಒಂದು ಸಂದರ್ಭದ ಪ್ರಕಾರ ನೀವು ವಾಸ ಮಾಡ್ತಾರಂಥ ಮನೆಯನ್ನು ಖಾಲಿ ಮಾಡಿ ಅಂತ ಹೇಳಿದ್ದೆ. ಕೆಲವ್ರಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಏನು ಗುರುಗಳ ಹತ್ರ ಹೋದರೆ ಕೆಲವ್ರಿಗೆ ಮನೆ ಖಾಲಿ ಮಾಡು ಅಂತ ಹೇಳ್ತಾರೆ ಅಂತ. ನಾನು ಎಲ್ಲರೂ ಆ ರೀತಿ ಹೇಳೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ನೀವು ಬರುವಂಥ ಒಂದು ಸಮಯ ಸಂದರ್ಭಗಳು, ನಿಮ್ಮ ಜಾತಕಗಳನ್ನ ನೋಡಿದ್ರೆ ಆ ನೀವಿರುವಂಥ ಮನೆ ಒಂಥರ ನೆಗೆಟಿವ್ ವೈಬ್ರೇಷನ್ಸ್ ಅಂತ ಕಾಣಿಸುತ್ತೆ. ಅಂಥ ಸಮಯದಲ್ಲಿ ಮಾತ್ರ ಹೇಳ್ತೀನಿ.
ಕೆಲವರಿಗೆ ಅದೇ ಯೋಚನೆ ಆಗಿರುತ್ತೆ. ಎಷ್ಟೋ ಜನ ಮನೆಯನ್ನು ಖಾಲಿ ಮಾಡಿದ ನಂತರ ಆರೋಗ್ಯವಂತರಾಗಿದ್ದಾರೆ, ವಿದ್ಯಾಭ್ಯಾಸದಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಿದೆ. ಅದೇ ರೀತಿ ಈ ಬಾಗಲಕೋಟೆಯಿಂದ ಯುವಕ ಬರ್ತಾರೆ. ಬಂದಾಗ ಅವರಲ್ಲಿದ್ದಂಥ ಒಂದು ಕಷ್ಟದ ಭಾವನೆ ನೋಡಿ ಅವರಿಗೆ ನೀವು ಫಸ್ಟು ಮನೆಯನ್ನು ಖಾಲಿ ಮಾಡಿ ನಂತರ ನೀವು ಬನ್ನಿ ಅಂತ ಹೇಳಿ ಕೆಲವು ಮಂತ್ರಗಳನ್ನ ನಾನು ಬರೆದು ಕೊಟ್ಟೆ. ಆ ಮಂತ್ರಗಳು ನೀವು ನೋಡಿರೋ ಹಾಗೆ ಮಂತ್ರಕ್ಕೆ ಮಾವಿನಕಾಯಿ ಉದುರೋಗುತ್ತಾ ಅನ್ನೋ ರೀತಿಯಲ್ಲಿ ಎಲ್ಲರ ಭಾವನೆಯೂ ಇರುತ್ತೆ. ಏನಪ್ಪ ನಾವು ಅಷ್ಟೆಲ್ಲ ಖರ್ಚು ಮಾಡ್ಕೊಂಡ್ ಬಂದಿದ್ದೀವಿ, ಕೇವಲ ಒಂದು ನಾಲ್ಕು ಮಂತ್ರನೋ ಮೂರು ಮಂತ್ರನೋ ಗೀಚ್ ಕೊಟ್ಬಿಟ್ಟ ಈ ಮನುಷ್ಯ, ಅದರಲ್ಲಿ ಸಾಲು ಆಗೋಗುತ್ತಾ ಅಂತ ಹೇಳಿ ಅನೇಕ ಜನರು ಪ್ರಶ್ನೆಯನ್ನು ಮಾಡಿಕೊಂಡು ನನ್ನನ್ನು ನನ್ನ ಕಚೇರಿಯಿಂದ ಬೈಕೊಂಡೋದಂತಹ ಜನರು ಎಷ್ಟೋ ಜನ ಇದ್ದಾರೆ. ಮತ್ತೆ ಅವರೇ ವಾಪಸ್ ಬಂದು ಗುರುಗಳೇ ತಪ್ಪಾಯಿತು ಅಂತ ಕೇಳಿರುವಂಥ ಉದಾಹರಣೆಗಳು ನೂರಾರು ಸಿಗುತ್ತೆ. ಹಾಗೆ ಈ ಹುಡುಗಂಗೆ ಒಂದು ಮಂತ್ರವನ್ನು ನಾನು ಬರ್ಕೊಟ್ಟೆ. ಮಂತ್ರವನ್ನು ಅವ್ರು ಓದಲಿಲ್ಲ. ಒಂದು ಹದಿನೈದು ದಿನ ತೊಗೊಂಡೋಗಿ ಮೂಲೆಗೆಲ್ಲೋ ಬಿಸಾಕಿದ್ರು. ಏನಪ್ಪ ಮಂತ್ರ ಓದ್ಬಿಟ್ರೆ ಇವೆಲ್ಲ ಪರಿಹಾರ ಆಗೋಗುತ್ತಾ ಅನ್ನೋಷ್ಟು ಆ ರೀತಿಯಲ್ಲಿ. ಮತ್ತೆ ಇನ್ನೊಮ್ಮೆ ಬಂದರು ನನ್ನ ಹತ್ರ. ನಾನು ಬಂದ ತಕ್ಷಣ ಕೇಳಿದೆ, ನೀವು ಮನೆಯನ್ನು ಖಾಲಿ ಮಾಡಿದ್ರೆ ಇಲ್ವಾ ಅಂತ ಹೇಳಿ. ನಾವು ಮನೆ ಖಾಲಿ ಮಾಡಿಲ್ಲ ಅಂತ ಹೇಳಿ ನನ್ನ ಹತ್ರ ಹೇಳಿದ್ರು. ನಾನಂದ ಇಲ್ಲ, ನೀವು ಫಸ್ಟ್ ಮನೆಯನ್ನು ಖಾಲಿ ಮಾಡಿಕೊಂಡು ನಂತರ ನೀವು ಬನ್ನಿ ಇಲ್ಲಿ ಅಂತ ಹೇಳಿ ಕಳಿಸಿದೆ. ಆದರೆ ನಾನು ಹೇಳಿರೋ ಹಾಗೆ ಆ ಮನೆಯನ್ನು ಅವ್ರು ಖಾಲಿ ಮಾಡದೆ ಅವ್ರ ತಂದೆಗೆ ಸ್ವಲ್ಪ ಪ್ರಾಣಾಪಾಯ ಆಯಿತು, ಹಾಗೆ ತಾಯಿಗೆ ಸ್ಟ್ರೋಕ್ ಆಯಿತು, ಈ ರೀತಿಯ ತೊಂದರೆಗಳಾಯಿತು. ಆ ಸಿಸ್ಟರ್ಗೆ ಆ ಮದುವೆಗೆ ಆಗ್ತಾ ಇರಲಿಲ್ಲ, ಮತ್ತೆ ಅವ್ರ ತಮ್ಮನೂ ಕಷ್ಟದಲ್ಲಿದ್ರು, ಅವ್ರಿಗೂ ಕೆಲಸ ಕಾರ್ಯಗಳಿರಲಿಲ್ಲ, ಮತ್ತೆ ಇವ್ರಿಗೆ ಯಾವುದೇ ರೀತಿಯಾದ ಕೆಲಸ ಕಾರ್ಯಗಳಿಲ್ಲ. ಇಷ್ಟೆಲ್ಲ ಬದಲಾವಣೆಗಳು ಕೇವಲ ಮಂತ್ರ ಓದಿ ಆ ಮನೆ ಬದಲಾವಣೆ ಮಾಡೋದ್ರಿಂದ ಆಗೋಯ್ತಾ ಅನ್ನೋದಾದ್ರೆ ಬನ್ನಿ ವೀಕ್ಷಕರೇ, ಖಂಡಿತವಾಗಿ ನೋಡಿ, ನೀವು ಇಂಥ ಯಾವ್ದಾವ್ದೋ ವಿಡಿಯೋಗಳನ್ನ ನೀವು ಶೇರ್ ಮಾಡ್ತೀರಾ, ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ ನಿಮ್ಮಿಂದ ಒಂದು ಹತ್ತು ಜನಕ್ಕೆ ಒಳ್ಳೇದಾದ್ರೆ ಖಂಡಿತವಾಗಿ ಜೀವನ ಸಾರ್ಥಕ ಆಗುತ್ತೆ ವೀಕ್ಷಕರೇ. ನನ್ನ ಒಂದು ಜ್ಯೋತಿಷ ಅನುಭವದ ಪ್ರಕಾರ ನಾನು ಮಾಡಿರುವಂತ ಈಗ ಕೆಲವೊಂದು ಸಣ್ಣ ಪುಟ್ಟ ಸೇವೆಗಳಿರ್ಬೋದು ಅಥವಾ ಸಣ್ಣ ಪುಟ್ಟ ಮಂತ್ರಗಳನ್ನ ಬರ್ಕೊಟ್ಟಿರ್ಬೋದು, ನೂರಾರು ಜನರು ಸಾವಿರಾರು ಜನರು ಒಳಿತನ್ನ ಕಂಡವರೇ, ಖಂಡಿತವಾಗಿ ಸಾರ್ಥಕ ಅನ್ಸುತ್ತೆ ವೀಕ್ಷಕರೇ ಈ ವೃತ್ತಿಗೆ ಬಂದಿರೋದ್ರಿಂದ. ಅದೇ ರೀತಿ ಬನ್ನಿ ಈ ಯುವಕನ ಮಾತನ್ನ ಕೇಳಿ ಇವ್ರಿಗಾದಂತ ಒಂದು ಅನುಭವವನ್ನ ನೋಡ್ತಾ ಬರೋಣ ವೀಕ್ಷಕರೇ. ಹಾಗೆ ಇದೇ ತಿಂಗಳ ಅಮಾವಾಸ್ಯೆ ಯುಗಾದಿ ಅಮಾವಾಸ್ಯೆ ಆಗಿರೋದ್ರಿಂದ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯಕ್ಕೆ ಬನ್ನಿ, ಹೋಮದಲ್ಲಿ ಪಾಲ್ಗೊಳ್ಳಿ. ಅಲ್ಲಿ ನಡೆಯುವಂತ ಒಂದು ಮಹಾಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು ನೀವು ಮನೆಯಿಂದ ಬರುವಾಗ ಒಂದು ಅರ್ಧ ಕೆಜಿ ಒಣಮೆಣಸಿನಕಾಯಿನ ತಂದು ಅಲ್ಲೊಂದು ಚೀಟಿಯನ್ನ ಮಾಡಿಸಿ ನೀವು ಹೋಮದಲ್ಲಿ ಪಾಲ್ಗೊಳ್ಳಿ. ಖಂಡಿತವಾಗಿ ಹೋಮದಲ್ಲಿ ಪಾಲ್ಗೊಂಡು ಅನೇಕ ಸಮಸ್ಯೆಗಳನ್ನು ದೂರ ಆದಂತಹ ಉದಾಹರಣೆಗಳು ಸಾಕಷ್ಟು ನಮಗೆ ಕಂಡು ಬರುತ್ತೆ. ಹಾಗೆ ಕೆಲವರು ಬರ್ತಾರೆ, ಗುರುಗಳೇ ನಾವು ಸಾಮೂಹಿಕ ಹೋಮಕ್ಕೆ ಹೋಗಿದ್ವಿ, ಅಲ್ಲಿ ಐದು ಸಾವಿರ ಚಾರ್ಜ್ ಮಾಡಿದ್ರು, ಅಲ್ಲಿ ಹದಿನೆಂಟು ಸಾವಿರ ಚಾರ್ಜ್ ಮಾಡಿದ್ರು, ಇನ್ನೊಂದ್ ಕಡೆ ಎಲ್ಲೋ ಇನ್ನೊಂದ್ ಕಡೆ ಆರು ಸಾವಿರ ಚಾರ್ಜ್ ಮಾಡಿದ್ರು. ಈ ರೀತಿಯಾದ ಒಂದು ಗ್ರಾಹಕರು ಬಂದು ನನ್ನ ಹತ್ರ ಹೇಳಿದಾಗ ನನ್ನ ಖಂಡಿತವಾಗಿ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇಲ್ಲಿ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಕೇವಲ ಒಂಬೈನೂರ ಒಂದು ರೂಪಾಯಿಯನ್ನು ಕೊಟ್ಟು ನೀವು ಬರುವಾಗ ಒಂದು ಅರ್ಧ ಕೆಜಿ ಒಣಮೆಣಸಿನಕಾಯಿಯನ್ನು ತಂದು ಅಲ್ಲಿ ಕೂತು ಹೋಮವನ್ನು ಮಾಡಿಸಿದ್ದೆ ಆದ್ರೆ ಖಂಡಿತವಾಗಿ ಅನೇಕ ಸಮಸ್ಯೆಗಳಿಂದ ದೂರ ಆಗಬಹುದು. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ವೀಕ್ಷಕರೇ. ಮನೆಯಲ್ಲಿ ಯಾವುದೇ ರೀತಿಯ ಕಾಡಾಟ ಇರ್ಬೋದು, ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿಸ್ಬಿಟ್ಟಾರ ಒಂದು ದಿಗಿಲಿರ್ಬೋದು, ಅಂಥವಕ್ಕೆಲ್ಲ ಸರಳವಾದ ಪರಿಹಾರ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಜರುಗುತ್ತೆ. ತಾವೆಲ್ಲ ಬನ್ನಿ, ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ಹೋಮದಲ್ಲಿ ಪಾಲ್ಗೊಳ್ಳಿ, ತಮ್ಮ ತಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ ಬನ್ನಿ, ಆ ಯುವಕನ ಮಾತನ್ನ ನೀವು ಕೇಳಿ. ಮಂತ್ರದಲ್ಲಿ ಇಷ್ಟೆಲ್ಲ ಶಕ್ತಿ ಅಡಗಿದೆ ಅನ್ನೋದು ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ನನ್ನ ಹೆಸರು, ನಾವು ಮೂಲತಃ ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡದವರು. ನಾನು ಗುರುಗಳನ್ನ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಭೇಟಿಯಾಗಿದೆ. ಶ್ರೀ ಸ್ಕಂದ ಆಸ್ಟ್ರೋ ಸೆಂಟರ್, ಮಲ್ಲೇಶ್ವರಂ, ವರದರಾಜೇಶ್ವರ ಟೆಂಪಲ್ ಎದುರುಗಡೆ. ನಾನು ಗುರುಗಳ ಹತ್ರ ಬಂದಾಗ ನಾನು ಅವ್ರಿಗೆ ಏನೂ ಕೊಟ್ಟಿರಲಿಲ್ಲ, ನಾನು ಏನೂ ಕೊಟ್ಟಿರಲಿಲ್ಲ. ಆವಾಗ ಅವ್ರು ನನ್ನ ಮುಖ ನೋಡಿಬಿಟ್ಟು ನೀವಿರೋ ಮನೆ ಸರಿ ಇಲ್ಲಪ್ಪ ಅಂತ ಹೇಳಿದರು. ಈ ಮನೆ ಚೇಂಜ್ ಮಾಡಿ ಪಕ್ಕದ ಮನೆ ಅಥವಾ ಎಲ್ಲಾದರೂ ಹೋಗಿ ಅಂತ ಹೇಳಿದ್ರು. ಬಟ್ ನಾವು ಹ್ಞೂ ಅನ್ಕೊಂಬಂದ್ವಿ. ನಮ್ಗೆ ಅವಾಗ ನಮ್ಮ ತಂದೆಗೆ ನಮ್ಮ ತಾಯಿಗೆ ತೊಂದರೆ ಆಗಿತ್ತು. ಮಂತ್ರ ಬರ್ಕೊಟ್ರು ಗುರುಗಳೇ. ಅದಾದಮೇಲೆ ನಾನು ಸ್ವಲ್ಪ ಡೌಟಲ್ಲೇ ಇದ್ದೆ, ಅಂದರೆ ಏನು ಮಂತ್ರದಿಂದ ಕ್ಯೂರ್ ಆಗಿಬಿಡುತ್ತಾ ಅಂತ ಡೌಟಲ್ಲೇ ಇದ್ದೆ. ಬರ್ಸ್ಕೊಂಡು ಹೋದ್ಮೇಲೆ ಅವಾಗ ದುಡ್ಡು ಏನು ತೊಗೊಂಡಿರಲ್ಲ ಗುರುಗಳು, ಬರೀ ಮಂತ್ರ ಬರ್ಕೊಟ್ಟಿತ್ತು. ಅದಾದಮೇಲೆ ಒಂದು ತಿಂಗಳು ನಾನು ಬರೀ ಆ ಮಂತ್ರ ಹಂಗೆ ಇಕ್ಕಿದೆ ಮನೇಲಿ. ಸುಮಾರು ಹದಿನೈದು ದಿನ ಆದಮೇಲೆ ಬೆಳಿಗ್ಗೆ ಏಳು ಗಂಟೆಗೆ ಹೇಳಿ ಅಂತ ಹೇಳಿದರು. ಹೇಳಿದ ದಿನನೇ ನನಗೆ ಆ ವೈಬ್ರೇಷನ್ ಗೊತ್ತಾಯಿತು. ಅದು ಸಿಕ್ಕ ಮನಸ್ಸು ತುಂಬ ಚಂಚಲ ಆಗ್ತಾಯಿತ್ತು. ಹೇಳಿದ ತಕ್ಷಣ ಗೊತ್ತಾಗ್ತು. ಅದಾದಮೇಲೆ ಸುಮಾರು ನಾವು ಆ ಮನೆ ಚೇಂಜ್ ಮಾಡೇ ಇರಲಿಲ್ಲ. ಆ ಮನೇಲೇ ನಮ್ಮ ತಂದೆ ತೀರೋದ್ರು, ನಮ್ಮ ತಾಯಿಗೂ ಸ್ಟ್ರೋಕ್ ಹೊಡೀತು. ಮತ್ತೆ ವಾಪಸ್ ಗುರುಗಳನ್ನ ಭೇಟಿ ಮಾಡೋಕೆ ಮತ್ತೆ ಮಲ್ಲೇಶ್ವರಂಗೆ ಬಂದೆ. ಆವಾಗ ಇನ್ನೂ ಚೇಂಜ್ ಮಾಡಿಲ್ಲ ಅಂತ ಹೇಳಿದ್ರು. ವಾಪಸ್ ಮತ್ತೆ ನಮ್ಮ ತಾಯಿ ತೀರೋದ್ಮೇಲೆ ಆ ಮನೆ ಚೇಂಜ್ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಒಳ್ಳೇದಾಗಿ ನಮ್ಮ ಸಿಸ್ಟರ್ದು ಮ್ಯಾರೇಜ್ ಆಯಿತು. ನಮ್ಮ ತಮ್ಮ ಗಾಡಿ ತೊಗೊಂಡ. ನನಗೂ ಸ್ವಲ್ಪ ಅಸ್ತಮಾ ಪ್ರಾಬ್ಲಮ್ ಇತ್ತು. ನನಗೆ ನಮ್ಮ ತಮ್ಮನಿಗೆ ಇಬ್ಬರಿಗೂ ತೊಂದರೆ ಇತ್ತು. ಅದ್ರ ಮುಖಾಂತರ ಎಲ್ಲರೂ ಒಳ್ಳೇದಾಗಿದ್ದೆ. ಅಂದರೆ ಗುರುಗಳ ಹತ್ರ ಬನ್ನಿ. ನಾವು ಎಷ್ಟೋ ಕಡೆ ನಾನು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದೀನಿ ಜ್ಯೋತಿಷ ಹತ್ರ ಹೋಗಿ, ಏನೂ ಆಗಲ್ಲ. ಬಟ್ ಒಂದು ಸತಿ ಬಂದು ಮಂತ್ರ ಬರೀ ಗುರುಗಳ ಹತ್ರ ಬಂದಿದ ತಕ್ಷಣ ಒಳ್ಳೇದಾಗಲ್ಲ. ಆ ಮಂತ್ರ ಏನು ಪಠನೆ ಮಾಡ್ತಿರಲ್ಲ, ರೆಗ್ಯುಲರ್ ಆಗಿ ಹೇಳಿದರೆ ಅದು ನಿಮ್ಗೆ ರಿಸಲ್ಟ್ ಕೊಡುತ್ತೆ. ನಮಸ್ಕಾರ,
ನಿಮ್ಗೆ ಇಲ್ಲಿ ಬಂದು ಒಳ್ಳೇದಾಗಿದೆ.
ಒಳ್ಳೇದಾಗಿದೆ.
ಐದು ಸಲ ಬರಕ್ಕೆ ಹೇಳಿದರು. ಗುರುಗಳು ಒಂದು ಬೀಜ ಮಂತ್ರ ಕೊಟ್ಟಿದ್ರು. ಅದನ್ನ ಪಠಿಸ್ತಂದ್ರೆ ಎಲ್ಲ ಪ್ರಾಬ್ಲಮ್ ಕಡಿಮೆ.
ಸಮಸ್ಯೆ ಇತ್ತು. ಅದು ಗುರುಗಳ ಹತ್ರ ಬಂದಿದ್ವಿ. ಗುರುಗಳು ಒಂದು ಮಂತ್ರ ಪಠಣ ಮಾಡೋಕೆ ಹೇಳಿದರು. ಅದು ಮಾಡ್ತಾ ಇದ್ದಾಳೆ. ಅವೆಲ್ಲ ಪರಿಹಾರ ಆಗೈತಿ, ಪರಿಹಾರ ಆಗೈತಿ. ಅದಕ್ಕೆ ಹೋಮ ಮಾಡಿ.
ಬರೀ ಒಂದು ಒಂದು ಮಂತ್ರ ಪಠಣದಿಂದ ಪರಿಹಾರ ಆಯ್ತು ಸರ್.
ಹೌದು ಹೌದು, ಮಂತ್ರ ಪಠಣದಿಂದ.